ನಮಸ್ಕಾರ ವೀಕ್ಷಕರೇ, ಪಬ್ಲಿಕ್ ವಾಯ್ಸ್ಗೆ ಸ್ವಾಗತ. ಸಾರ್ವಜನಿಕರು ತಮ್ಮ ಸಮಸ್ಯೆಗಳನ್ನು ಹೇಳಿಕೊಳ್ಳಲು ಶಾಸಕರ ನಿವಾಸ ಅಥವಾ ಶಾಸಕರ ಕಚೇರಿಗೆ ಅಲೆದಾಡುವುದು ಸರ್ವೇ ಸಾಮಾನ್ಯ. ಆದರೆ ನಂಜನಗೂಡು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ದರ್ಶನ್ ಧ್ರುವನಾರಾಯಣ್ರವರು ಸಾರ್ವಜನಿಕರ ಸಮಸ್ಯೆಗಳನ್ನು ತಿಳಿಯಲು ಪ್ರತಿ ಗ್ರಾಮಗಳಿಗೂ ಭೇಟಿ ನೀಡಿ ಸಮಸ್ಯೆಗಳಿಗೆ ಸ್ಥಳದಲ್ಲಿಯೇ ಪರಿಹಾರ ನೀಡುವ ಮೂಲಕ ತಂದೆ ಧ್ರುವನಾರಾಯಣ್ರವರಂತೆ ಆದರ್ಶ ರಾಜಕಾರಣಿಯಾಗಿದ್ದಾರೆ. ತಾಲೂಕಿನ ವಿವಿಧ ಇಲಾಖೆಯ ಅಧಿಕಾರಿಗಳ ಜೊತೆಗೆ ಪ್ರತಿ ಗ್ರಾಮಕ್ಕೂ ಭೇಟಿ ನೀಡಿ ಜನರ ಅಹವಾಲುಗಳನ್ನು ಸ್ವೀಕರಿಸುತ್ತಿದ್ದಾರೆ. ಅದರಂತೆಯೇ ಇಂದು ನಂಜನಗೂಡಿನ ನೇರಳೆ ಗ್ರಾಮದಲ್ಲಿ ಜನಸಂಪರ್ಕ ಸಭೆಯಲ್ಲಿ ಭಾಗಿಯಾಗಿ ಅನೇಕ ಜನರ ಸಮಸ್ಯೆಗೆ ಪರಿಹಾರವನ್ನು ನೀಡಿದರು.
ವಿಶೇಷವಾದ ಸಭೆಯನ್ನ ಇಲ್ಲಿ ಆಯೋಜನೆ ಮಾಡಿದ್ದು, ತಾವೆಲ್ಲರೂ ಕೂಡ ಬಂದು ಭಾಗವಹಿಸಿ ತಮ್ಮ ಸಮಸ್ಯೆಗಳನ್ನ ನಮಗೆ ಹೇಳ್ಕೊಂಡಿದ್ದೀರಾ. ಈಗ ಏನು ಸಮಸ್ಯೆಗಳನ್ನ ತಾವು ತಗೊಂಬಂದ್ರೆ ಅಲ್ಲಿ ಸ್ಥಳದಲ್ಲೇ ನಾವು ಯಾರಿಗೆ ಸೂಚನೆಯನ್ನ ಕೊಡಬೇಕು ಅವ್ರಿಗೆ ಸೂಚನೆಯನ್ನ ಈಗಾಗಲೇ ನೀಡಿದ್ದೇವೆ. ಇದನ್ನ ತಾವು ಕೂಡ ನೋಡಿದ್ದೀರಾ. ಈಗ ಬಹು ಮುಖ್ಯವಾಗಿ ತಮ್ಮ ಗ್ರಾಮದ ಸಮಸ್ಯೆ ಇರುವಂಥದ್ದು ಏನು ಡ್ರೈನೇಜ್ ಚರಂಡಿ ವ್ಯವಸ್ಥೆ ಸಮಸ್ಯೆ ಇರುವಂಥದ್ದು. ಅದಕ್ಕೆ ಈಗಾಗಲೇ ನಾವು ನಮ್ಮ PDOರವರಿಗೆ ಹಾಗೆ ನಮ್ಮ ರೂರಲ್ ವಾಟರ್ ಸಪ್ಲೈ ಇಂಜಿನಿಯರ್ ಅವರು ಕೂಡ ಇನ್ಸ್ಟ್ರಕ್ಷನ್ ಅನ್ನ ನೀಡಿದ್ದೇವೆ. ಈಗ ನಾಳೆ ದಿವಸ ಅವರು ಎಲ್ಲಿ ಚರಂಡಿಯಲ್ಲಿ ಎಲ್ಲಿ ಅಕ್ಯುಮುಲೇಟ್ ಆಗ್ತಿದೆ ಅದನ್ನೆಲ್ಲ ಕೂಡ ಗಮನಿಸಿ ಅಲ್ಲಿಂದ ನಾವು ಡೈವರ್ಟ್ ಮಾಡಬೇಕಾಗ್ತದೆ. ಬೇರೆ ಕಡೆ ಡೈವರ್ಟ್ ಅನ್ನ ಮಾಡಿ ಎಲ್ಲಿ ಸೇರ್ತದೆ ನೀರು ಜಾಸ್ತಿ ಅಲ್ಲಿಗೆ ಕಡಿಮೆ ನೀರು ಹೋಗುವಂತ ವ್ಯವಸ್ಥೆಯನ್ನ ಮಾಡಿ ಅಲ್ಲಿ ಒಂದು ಪಿಟ್ಟ ವ್ಯವಸ್ಥೆಯನ್ನ ಮಾಡ್ಲಿಕ್ಕೆ ಈಗಾಗಲೇ ಅವರಿಗೆ ಸೂಚನೆಯನ್ನ ನೀಡಿದ್ದೇವೆ. ಇದರಿಂದ ತಮ್ಮ ಏನು ಚರಂಡಿ ಸಮಸ್ಯೆ ಇದೆ ಅದು ಸದ್ಯದ ಮಟ್ಟಿಗೆ ನಿವಾರಣೆ ಆಗಲಿದೆ. ನಮ್ಮ ಗ್ರಾಮದಲ್ಲಿ ತಾವು ಹೇಳೋ ಮಟ್ಟಿಗೆ ಈಗ ಹಲವಾರು ರಿಯಲ್ ಎಸ್ಟೇಟ್ ವ್ಯಾಪಾರಿಗಳಿಂದ ಇಲ್ಲಿ ಕೆಲವು ಏನೋ ಪರಾಭರ ಆಗಿರೋಂಥದ್ದು, ಟ್ರಾನ್ಸ್ಫರ್ ಆಫ್ ಪ್ರಾಪರ್ಟಿ ಆಗಿರೋಂಥದ್ದು ಹಲವಾರು ಇನ್ಸಿಡೆಂಟ್ ನಾವು ನೋಡ್ದು. ತಾವು ಇನ್ ಮುಂದಕ್ಕೆ ಗಮನ ವಹಿಸಬೇಕಾಗ್ತದೆ. ಇಲ್ಲಿ ಕೇಸನ್ನ ಕೂಡ ಸಾಕಷ್ಟು ಜನ ಹಾಕೊಂಡಿದ್ದೀರಾ. ತಾವು ಒಳ್ಳೆ ನಿರ್ಧಾರ, ಕೇಸ್ ಹಾಕಿದ್ರೆ ಒಳ್ಳೆ ನಿರ್ಧಾರ. ತಮ್ಮ ಹಕ್ಕುಗಳಿಗೆ ತಾವು ಫೈಟ್ ಮಾಡ್ಬೇಕಾಗ್ತದೆ, ಹೋರಾಟ ಮಾಡ್ಬೇಕಾಗ್ತದೆ. ಆದ್ರೆ ಇಲ್ಲಿರುವಂತ ಇನ್ನು ಹಲವಾರು ಜನಕ್ಕೆ ನಾನು ಮನವಿಯನ್ನ ಮಾಡ್ಕೋತೇನೆ, ತಾವೆಲ್ಲರೂ ಕೂಡ ಗಮನವಿಟ್ಟು ಯಾವುದೇ ತರದ ಟ್ರಾನ್ಸ್ಫರ್ ಮಾಡೋಕ್ಕಿಂತ ಮುಂಚೆ ಯಾವುದೇ ತರದ ಪವರ್ ಆಫ್ ಅಟಾರ್ನಿ ಇನ್ನಿತರ ಬೇರೆ ಡಾಕ್ಯುಮೆಂಟ್ಗೆ ಸೈನ್ ಆಗೋಕ್ಕಿಂತ ಮುಂಚೆ ತಾವು ತಿಳಿದಿರೋರ ಹತ್ರ, ತಮ್ಮ ಪಂಚಾಯತಿ ಅಧ್ಯಕ್ಷ ಇರ್ತಾರೆ, ಉಪಾಧ್ಯಕ್ಷ ಇರ್ತಾರೆ, ಅಥವಾ ಇತರೆ ತಮ್ಮ ಬೀದಿಲಿ ಯಜಮಾನರುಗಳಿರ್ತಾರೆ, ಗೌಡ್ಕರು ಇರ್ತಾರೆ, ಅವರನ್ನ ತಾವೆಲ್ಲರೂ ಕೂಡ ಕೇಳಿ ನಿರ್ಧಾರವನ್ನ ತಗೊಳ್ಳಿ. ಯಾಕಂತಂದ್ರೆ ಈಗ ಅದು ಒಂದ್ ಸೈನ್ ಹಾಕಿದ್ರೆ ತುಂಬಾ ಸಮಸ್ಯೆ ನಮ್ಗೆ ಉದ್ಭವ ಆಗ್ತದೆ. ಒಂದ್ಸತಿ ಅದು ಆಗಿದ್ಮೇಲೆ ಮತ್ತೆ ಆ ಪ್ರಾಪರ್ಟಿನ ನಾವು ರಿಕವರ್ ಮಾಡೋದು ತುಂಬಾ ಕಷ್ಟ ಆಗ್ತದೆ. ಅದರಿಂದ ಇದನ್ನೆಲ್ಲ ಗಮನ ವಹಿಸಿ ತಾವು ಇನ್ ಮುಂದಕ್ಕೆ ಎಚ್ಚರವನ್ನ ವಹಿಸಿ ಈ ಒಂದು ವಿಷಯದಲ್ಲಿ ತಾವೆಲ್ಲರೂ ಕೂಡ ಕಾಲಿಡಬೇಕಾಗ್ತದೆ. ಈಗ ನೇರಳೆ ಗ್ರಾಮ ನಮ್ಮ ತಂದೆಯವ್ರಿಗೂ ಕೂಡ ತಾವು ಆಶೀರ್ವಾದವನ್ನ ಮಾಡಿದ್ದೀರಾ. ಈಗ ವಿಧಾನಸಭಾ ಚುನಾವಣೆ ಆಗಲಿ, ಲೋಕಸಭಾ ಚುನಾವಣೆ ಆಗಲಿ, ತಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ನಿಂತು ಅವರು ಕೂಡ ಆಶೀರ್ವಾದವನ್ನ ಮಾಡಿದ್ದೀರಾ. ಈಗ ಕಳೆದ ವಿಧಾನಸಭಾ ಚುನಾವಣೆ ನನಗೂ ತಾವು ಒಂದು ಐತಿಹಾಸಿಕ ಒಂದು ಜಯವನ್ನು ತಾವೆಲ್ಲರೂ ಕೂಡ ಸೇರಿ ತಂದ್ಕೊಟ್ಟಿದ್ದೀರಾ. ಅದಕ್ಕೆ ನಾನು ತಮ್ಮೆಲ್ಲರಿಗೂ ಈ ವೇದಿಕೆ ಮುಖಾಂತರ ಹೇಳಲಿಕ್ಕೆ ಬಯಸ್ತೇನೆ, ಸದಾಕಾಲ ನಾನಾಗಲಿ ನಮ್ಮ ಕುಟುಂಬ ಆಗಲಿ ತಮ್ಮೆಲ್ಲರಿಗೂ ಚಿರಋಣಿಯಾಗಿರ್ತೇವೆ ಅಂತ ಈ ವೇದಿಕೆ ಮುಖಾಂತರ ಹೇಳಲಿಕ್ಕೆ ಬಯಸ್ತೇನೆ.
ಪಬ್ಲಿಕ್ ವಾಯ್ಸ್, ಇದು ನಿಮ್ಮ ಧ್ವನಿ.